ದೊಡ್ಡಬಳ್ಳಾಪುರ ತಾಲೂಕಿನ KUWJ ಯ ಬಹುತೇಕ ಪದಾಧಿಕಾರಿಗಳು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗೆ ಸೇರ್ಪಡೆ. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ದೊಡ್ಡಬಳ್ಳಾಪುರ ನಗರದ ಕೃಷ್ಣಧಾಮ ಹೋಟೆಲ್ನಲ್ಲಿ KUWJ ಯ ಬಹುತೇಕ ಪದಾಧಿಕಾರಿಗಳು ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರನ್ನ ಶಾಲು ಹೊದಿಸಿ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಸ್ವಾಗತಿಸಿದ ಕೆಲ ಹೊತ್ತು ಸಂಘಟನೆಯ ಕುರಿತಂತೆ ಮುಂದಿನ ಬೆಳವಣಿಗೆಗಳ ಬಗ್ಗೆ ಚರ್ಚೆ ನಡೆಸಿ ಹಿರಿಯ ಪತ್ರಕರ್ತರು ಹಾಗೂ KUWJ ಯ ಪ್ರಮುಖ ಮುಖಂಡರು ದೊಡ್ಡಬಳ್ಳಾಪುರ ಟೈಮ್ಸ್ ಪತ್ರಿಕೆಯ ಸಂಪಾದಕರಾದ ಎಂ ದೇವರಾಜ್ ಅವರನ್ನ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯ ಕಾರ್ಯದರ್ಶಿಯಾಗಿ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಹಾಯ್ ಗೋಪುರ ಪತ್ರಿಕೆಯ ಸಂಪಾದಕರಾದ ಎಂಎಲ್ ಆನಂದ್ ಕುಮಾರ್ ಅವರನ್ನ ನೇಮಕ ಮಾಡಿ ಸನ್ಮಾನದೊಂದಿಗೆ ಆದೇಶ ಪ್ರತಿ ನೀಡಲಾದ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರದ ಹಿರಿಯ ಪತ್ರಕರ್ತರುಗಳಾದ ಜನಪರ ಮಂಜಣ್ಣ, ವೇಣು, ಚೋಳರಾಜ್ ಹಾಗೂ ಇನ್ನಿತರರ ಜೊತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಸಿದ್ದರಾಜ್, ಜಿಲ್ಲಾ ಗೌರವಾಧ್ಯಕ್ಷರಾದ ಚೌಡೇಗೌಡರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಧಾಕೃಷ್ಣ, ಜಿಲ್ಲಾ ಉಪಾಧ್ಯಕ್ಷರಾದ ರಾಮಕೃಷ್ಣ ಅಶ್ವಥ್, ಹೊಸಕೋಟೆ ಅಧ್ಯಕ್ಷರಾದ ಮೋಹನ್, ಚನ್ನಗಿರಿ ತಾಲೂಕು ಅಧ್ಯಕ್ಷರಾದ ಗಿರೀಶ್ ಹೊದಿಗೆರೆ ಹಾಗೂ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ನಂತರ ಘಾಟಿ ಸುಬ್ರಹ್ಮಣ್ಯಂ ದೇವಸ್ಥಾನಕ್ಕೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ನೂತನ ರಾಜ್ಯ ಕಾರ್ಯದರ್ಶಿಯಾಗಿ ನೇಮಕಗೊಂಡ ದೇವರಾಜ್ ಅವರು ಎಲ್ಲರಿಗೂ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ವ್ಯವಸ್ಥೆಯನ್ನು ಕಲ್ಪಿಸಿ ನಾಗದೇವರ ಆಶೀರ್ವಾದವನ್ನ ಪಡೆಯುವಂತ ಸೌಭಾಗ್ಯದ ಜೊತೆ ದೇವರ ಸಿಹಿ ಅನ್ನ ಸಂತರ್ಪಣೆಯನ್ನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದು, ಇಂದು ಅಂದಿನ ಶ್ರಾವಣ ಮಾಸದ ಮೊದಲ ದಿನ ಶುಕ್ರವಾರ ಶುಭ ಸಂಕೇತವಾಗಿತ್ತು.
ಬಾ ಬಾ ಬಾ. ಮಮ್ಮು ಊಟ ಮಾಡ್ದ? ಊಟ ಮಾಡ್ದ ಮಮ್ಮು? ಚೆನ್ನಾಗಿದೆಯಾ? ಬಾ ಇಲ್ಲಿ, ಇನ್ನು ಬಾ, ಬಾ ಹತ್ರ ಬಾ. ಚೆನ್ನಾಗಿದೆಯಾ? ಊಟ ಮಾಡ್ದ? ಮಾತಾಡು. ಏಯ್.